ಹಾಂ ಸರ್.
ಅದು ಫಸ್ಟ್ ಒಂದು ಇಂಜೆಕ್ಟರ್, ಎಲೆಕ್ಟ್ರಿಕಲ್ ಟೈಪ್ ಇಂಜೆಕ್ಟರ್ ಅಂತ ಕರಿತೀವಿ ಇದಕ್ಕೆ. ಎಲೆಕ್ಟ್ರಿಕಲ್ ಟೈಪ್ ಇಂಜೆಕ್ಟರ್. ಇದು ಇಂಟರ್ಕೂಲರ್, ಇಂಟರ್ಕೂಲರ್. ಇದು
ಅವ್ರು ಹೇಳ್ತಾರೆ ಗಪ್ರಿ.
after exhaust treatment, inlet manifold, inlet manifold. ಇದು ಹೋಸ್ ಪೈಪ್ ಅಂತ ಹೇಳಿ ಕರಿತೀವಿ.
ಅವ್ರು ಹೇಳ್ತಾರೆ ಗಪ್ರಿ.
ಇದು ವಿಸ್ಕಸ್ ಫ್ಯಾನ್, ವಿಸ್ಕಸ್ ಫ್ಯಾನ್. ಇದು ಬಂದು brake booster, fluid reserve tank and master cylinder. Okay, ಇದು ಬಂದು ವೀಲ್ ಸಿಲಿಂಡರ್, ವೀಲ್ ಸಿಲಿಂಡರ್. ಇದನ್ನ ಏನಂತೀವಿ ಅಂತಂದ್ರೆ ಹೈಡ್ರಾಲಿಕ್ ಸ್ಲ್ಯಾಶ್, ಅಂದ್ರೆ ವಾಲ್ ಮೆಕ್ಯಾನಿಸಮ್ ಬಿ ಎಸ್ ಸಿಕ್ಸ್ ಅಲ್ಲಿ ಅಂತ ಒಂದು ಫಂಕ್ಷನ್ಸ್ ಹೈಡ್ರಾಲಿಕ್ ಸ್ಲ್ಯಾಶ್ ಅಂತ ಹೇಳಿ ಕರಿತೀವಿ. ಓಕೆ, ಇದು ಇಂಜೆಕ್ಟರ್ ಅಂತ ಹೇಳಿ ಕರಿತೀವಿ. ಇದು ಎಫ್ ಐ ಪಿ ಇಂಜೆಕ್ಟರ್, ಅಂದ್ರೆ ಫ್ಯೂಲ್ ಇಂಜೆಕ್ಟರ್ ಪಂಪ್ ಇದೆಯಲ್ಲ, ಹಳೆ ಗಾಡಿಗಳಲ್ಲಿ ಫ್ಯೂಲ್ ಇಂಜೆಕ್ಟರ್ ಪಂಪ್ ಇದೆಯಲ್ಲ, ಅದರಲ್ಲಿ ಇರುವಂತ ಇಂಜೆಕ್ಟರ್ಗಳು. ಇದು ಬಂದು E C R, E C R exhaust gas recycler.
E C R.
Okay, ಇವು ಬಂದು ಕ್ಲಚ್ ಪ್ಲೇಟ್, ಕ್ಲಚ್ ಪ್ಲೇಟ್. ಇವು ಎರಡು ಕಾಣ್ತಾ ಇದಾವಲ್ಲ, ಇವು ಹೆಡ್ ಗ್ಯಾಸ್ಕೆಟ್, ಹೆಡ್ ಗ್ಯಾಸ್ಕೆಟ್ ಹೆಡ್ ಅಲ್ಲೇ ಬರೋದು, ಬೇರೆ ಎಲ್ಲೂ ಬರಲ್ಲ, ಅದಕ್ಕೆ ಹೆಡ್ ಗ್ಯಾಸ್ಕೆಟ್ ಅಂತ ಹೇಳಿ ಕರೆಯೋದು. ಇಲ್ಲಿ ಕಾಣ್ತಿದೆ ಫ್ಯೂಲ್ ಫಿಲ್ಟರ್, ಫ್ಯೂಲ್ ಫಿಲ್ಟರ್. ಇದರಲ್ಲಿ ಪ್ರೈಮರಿ ಫಿಲ್ಟರ್ ಮತ್ತು ಸೆಕೆಂಡರಿ ಫಿಲ್ಟರ್. Okay, fuel filter. ಇದು ಒಂದು clutch, clutch fluid filter tank with master cylinder. Okay, ಇಲ್ಲಿ ಬಂದು ಇವು ಬ್ರೇಕ್ ಶೂಸ್, ಬ್ರೇಕ್ ಶೂಸ್. ಇಲ್ಲಿ ಶೂಸ್ ಇವು, ಇದು ಬ್ರೇಕ್ ಲೈನರ್, ಇದು ಒಂದು ಬ್ರೇಕ್ ಲೈನರ್. ಮೇಲ್ಗಡೆ ಕಾಣ್ತಿದೆ ಬ್ಲ್ಯಾಕ್ ಬ್ಲ್ಯಾಕ್, ಇದನ್ನು ಬ್ರೇಕ್ ಶೂಸ್ ಅಂತ ಹೇಳಿ ಕರಿತೀವಿ. ಇವು ಬಂದು ರಿಂಗ್ಸ್. ನೀವು ಪಿಸ್ಟನ್ ರಿಂಗ್ಸ್, ಪಿಸ್ಟನ್ ಕೇಳಿದ್ರ ಇಂಜಿನ್ ಪಾಸ್ ಆಗುವ. ಓಕೆ, ಇವು ರಿಂಗ್ಸ್ಗಳು. ಪಿಸ್ಟನ್ ರಿಂಗ್ಸ್ ಅಲ್ಲಿ ಎಷ್ಟು ವಿಧಗಳು ಬರ್ತವೆ? ಎರಡು ವಿಧ, ಒಂದು ಆಯಿಲ್ ರಿಂಗ್, ಕಂಪ್ರೆಷನ್ ರಿಂಗ್. ಎರಡು ಕಂಪ್ರೆಷನ್ ರಿಂಗ್ ಇದ್ರೆ ಒಂದು ಆಯಿಲ್ ರಿಂಗ್ ಇರುತ್ತೆ ಪ್ರತಿಯೊಂದು ಪಿಸ್ಟನ್ ಅಲ್ಲಿ. ಓಕೆ, ಇವು ಬಂದು ವೀಲ್ ಸಿಲಿಂಡರ್, ಓನ್ಲಿ ಸಿಲಿಂಡರ್ ಅಲ್ಲ, ವೀಲ್ ಸಿಲಿಂಡರ್. ಇವು ಬಂದು ಪ್ಯಾಡ್ಸ್ಗಳು. ಇದರಲ್ಲಿ ಒಂದು ನಾರ್ಮಲ್ ಪ್ಯಾಡ್ಸ್ ಇದೆ, ಒಂದು ಎಲೆಕ್ಟ್ರಿಕಲ್ ಪ್ಯಾಡ್ಸ್ ಇದೆ. ಎಲೆಕ್ಟ್ರಿಕಲ್ ವೆಹಿಕಲ್ಗಳಲ್ಲಿ ಎಲೆಕ್ಟ್ರಿಕಲ್ ಪ್ಯಾಡ್ಸ್ ಇರುತ್ತೆ, ಇದು ನಾರ್ಮಲ್ ಪ್ಯಾಡ್, ಬ್ರೇಕ್ ಪ್ಯಾಡ್ಸ್ಗಳು ಇವು ಇಲ್ಲಿ ಕಾಣ್ತಿದೆ. ಇದು ಕಾಣ್ತಿದೆ ಇದು ಆಗಲೇ ಏನ್ ಹೇಳಿದೆ ನಾನು? ಟರ್ಬೋ ಚಾರ್ಜರ್. ಎಲ್ಲರೂ ಚಾರ್ಜರ್ ಅಂದ ತಕ್ಷಣ ಬ್ಯಾಟ್ರಿನೇ ಬ್ಯಾಟ್ರಿಗೆ ಬರ್ತಿರ್ತೀರಾ, ಟರ್ಬೋ ಚಾರ್ಜರ್ ಇದು. ಓಕೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇದು ಕಾಣ್ತಿದೆ ಎರಡು Air filter.
Air filter.
ಇದು ಒಳಗಡೆ ಬಂದು ಲೈಟ್ ವೆಹಿಕಲ್ಸ್, ಆ ಸಣ್ಣದಿದೆ ಅಲ್ಲ ಅದು light vehicles, heavy vehicles. Okay, air filters. ಇದು ಕಾಣ್ತಿದೆಯಲ್ಲ ಇದು, ಇದು ಆಯಿಲ್ ಫಿಲ್ಟರ್. ಆಯಿಲ್ ಫಿಲ್ಟರ್ ಇದು ಆಯಿಲ್ ಫಿಲ್ಟರ್ ಏನಂತಂದ್ರೆ ಕಡ್ಡಾಯವಾಗಿ ನಮ್ಮ ಗಾಡಿಗೆ ನಿಯತಕಾಲಿಕ ಸರ್ವಿಸ್ ಮಾಡುವಾಗ ಆಯಿಲ್ ಚೇಂಜ್ ಮಾಡುವಾಗ ಆಯಿಲ್ ಫಿಲ್ಟರ್ನ ಕಡ್ಡಾಯವಾಗಿ ಚೇಂಜ್ ಮಾಡಲೇಬೇಕು. ಓಕೆ, ಇವು ಕಾಣ್ತಿದಾವಲ್ಲ ಇವು ಇವು ಡೀಸೆಲ್ ಫಿಲ್ಟರ್, ಇವು ಡೀಸೆಲ್ ಫಿಲ್ಟರ್. ಒಂದು ಕ್ಲಾತ್ ಟೈಪ್, ಒಂದು ಪೇಪರ್ ಟೈಪ್, ಪೇಪರ್ ಟೈಪ್ ಮತ್ತೆ ಕ್ಲಾತ್ ಟೈಪ್ ಫಿಲ್ಟರ್. ಇಲ್ಲಿ ಕಾಣ್ತಿದೆಯಲ್ಲ ಇದು ಟೈಮಿಂಗ್ ಚೈನ್, ಇದು ಟೈಮಿಂಗ್ ಚೈನ್. ಇಲ್ಲಿ ಕಾಣ್ತಿದೆಯಲ್ಲ ಇದು ಸ್ಟಾರ್ ಜಾಯಿಂಟ್ ಅಥವಾ universal joint, U J cross ಅಂತ ಹೇಳಿ ಕರಿತೀವಲ್ಲ, Universal joint ಇದು.
Star joint.
ಇವು ಬಂದು fan belt, fan belt.
Fan belt. Fan belt.
Okay, ಇದು ಬಂದು ಆಗಲೇ ಎಕ್ಸ್ಪ್ಲೈನ್ ಮಾಡಿದ್ವಿ ಕೂಲಿಂಗ್ ಸಿಸ್ಟಮ್ ಅಲ್ಲಿ ನಮ್ಮ ಗಾಡಿ ಹತ್ರ ಪಂಪ್, ವಾಟರ್ ಪಂಪ್, ಇದಕ್ಕೆ ವಾಟರ್ ಪಂಪ್ ಅಂತ ಹೇಳಿ ಕರಿತೀವಿ. ಇದಕ್ಕೆ ಏನ್ ಕರಿತೀವಿ? Ball joint, ball joint. Okay, suspension ಅಲ್ಲಿ ಬರೋದು ಬಾಲ್ ಜಾಯಿಂಟ್. ಇವೆಲ್ಲ ಕಾಣ್ತಾ ಇದಾವಲ್ಲ ಇವು ಸ್ಪಾರ್ಕ್ ಅಲ್ಲ, ಹೀಟರ್ ಪ್ಲಗ್, ಸ್ಪಾರ್ಕ್ ಅಲ್ಲ, ಹೀಟರ್ ಪ್ಲಗ್ ಇವು. ಇವು ಬಂದು ಬ್ರೇಕ್ ಲೈನರ್ ಇದೆ ಶೂಸ್ಗಳು. ಇದು ಕಾರಣ ಏನದು? Tie rod end, tie rod end. Okay, tie rod end. ಇದು ಬಂದು ಎಕ್ಸಾಸ್ಟ್ ಮ್ಯಾನಿಫೋಲ್ಡ್. ಆಗಲೇ ಈಸಿ ಇದಕ್ಕೆ ಯಾವುದಕ್ಕೆ ಟರ್ಬೋ ಚಾರ್ಜರ್ ಕನೆಕ್ಟ್ ಆಗಿರ್ತಂತಲ್ಲ, ಇದು ಎಕ್ಸಾಸ್ಟ್ ಮ್ಯಾನಿಫೋಲ್ಡ್. ಇದು ಒಂದು heavy vehicle diesel filter. Okay, ಇಲ್ಲಿ ಕಾಣ್ತಿದೆ ಇದು ಫ್ಲೂಟ್ ಅಸೆಂಬ್ಲಿ ಅಂತ ಹೇಳ್ತೀವಿ. ಫ್ಲೂಟ್ ಅಸೆಂಬ್ಲಿ ಅಂತಂದ್ರೆ ನಮ್ಮ ಡೀಸೆಲ್ ಟ್ಯಾಂಕ್ ಅಲ್ಲಿ ಡೀಸೆಲ್ ಗೇಜ್ ಕಾಣುತ್ತಲ್ಲ ಎಷ್ಟಿದೆ ಅಂತ ಹೇಳಿ, ಇದೇ ವರ್ಕ್ ಆಗುತ್ತೆ ಫ್ಲೂಟ್ ಅಸೆಂಬ್ಲಿ ಅಂತ ಕರಿತೀವಿ ಇದಕ್ಕೆ. ಓಕೆ, ಇದೇ ಗೇಜ್ ಚೆಕ್ ಮಾಡೋದು. ಟ್ಯಾಂಕ್ ಅಲ್ಲಿ ಎಷ್ಟು ನಾವು ತುಂಬಿರ್ತೀವಿ ಅಷ್ಟು ರೈಸ್ ಆಗ್ತಾ ಹೋಗುತ್ತೆ, ಡೌನ್ ಆದಾಗೆ ನಮಗೆ ಗೇಜ್ ತೋರಿಸುತ್ತೆ ಫ್ಲೂಟ್ ಅಸೆಂಬ್ಲಿ. ಇಲ್ಲಿ ಕಾಣ್ತಿದೆಲ್ಲ ಇದು Oil pump with strainer. ಈಗ ಆಯಿಲ್ ಮೇಲ್ಗಡೆ ಜಂಪ್ ಆಗುತ್ತೆ ಅಂತಂದ್ರೆ ಇದೇ ಕಾರಣ. ಪಂಪ್ ಆಯಿಲ್ ಸ್ಟ್ರೈನರ್ ಅಂತ ಹೇಳಿ ಇದು ಕರಿತೀವಿ. ಇದು ಸ್ಟ್ರೈನರ್, ಇದು pump, oil pump with strainer. Okay, ಇಲ್ಲಿ ಕಾಣ್ತಿದಲ್ಲ ಇದನ್ನ, ಇದೇನಂತೀವಿ ಅಂತಂದ್ರೆ F I P. F I P ಅಂತಂದ್ರೆ ಫ್ಯೂಲ್ ಇಂಜೆಕ್ಟರ್ ಪಂಪ್. ಮೇನ್ ಆಗಿ ನಿಮ್ಗೆ ಎಲ್ಲಿ ಕಾಣುತ್ತೆ ಅಂತಂದ್ರೆ ಫ್ಯಾಕ್ಟರಿಗಳಲ್ಲಿ ಈ ಪಂಪ್ ಈಸಿಯಾಗಿ ಕಾಣುತ್ತೆ. ಫ್ಯಾಕ್ಟರಿ ಪಕ್ಕದಲ್ಲೇ ಹಾಕಿರ್ತಾರೆ ಇದನ್ನ. ಇದರ ಮೂಲಕ ಏನಾಗುತ್ತೆ, ಆಮೇಲೆ ಇಂಜನ್ಗೆ ಪೈಪ್ ಹೋಗಿರುತ್ತೆ ಒಂದೊಂದು. ಇದು ಪಂಪ್ ಇಲ್ಲಿಂದಲೇ ಪಂಪ್ ಆಗಿತ್ತು ಅವಾಗೆಲ್ಲ. ಈ B S three before B S four ಅಲ್ಲಿ ಅದು ಅಪ್ಡೇಟ್ ಮಾಡಿ ಏನ್ ಮಾಡಿದ್ರು, ಸಿ ಆರ್ ಡಿ I ಅಂತ ಹೇಳಿ ಒಂದು ಫಂಕ್ಷನ್ ಇನ್ಸ್ಟಾಲ್ ಮಾಡಿದ್ರು. ಇದು ಎಫ್ ಐ ಪಿ. ಇದು ಒಂದು, ಇದನ್ನು F I P fuel injector pump. First ಇದಿತ್ತು, ಆಮೇಲೆ ಇದನ್ನ ಮಾಡಿದ್ರು. ಇದನ್ನ ಏನಂತಾರೆ ಅಂತಂದ್ರೆ ರೋಟ್ ಇನ್ಲೈನ್ ಪಂಪ್ ಅಂತಾರೆ ಇದಕ್ಕೆ. ಇದಕ್ಕೆ ಇನ್ಲೈನ್ ಪಂಪ್, ಇದಕ್ಕೆ ರೋಟರಿ ಪಂಪ್. ಇನ್ಲೈನ್ ಅಲ್ಲ, ಇನ್ಲೈನ್, ಇನ್ಲೈನ್. ಇದು ಒಂದೇ ಲೈನ್ ಅಲ್ಲಿ ಇರೋದಕ್ಕೆ ಇನ್ಲೈನ್ ಪಂಪ್ ಅಂತ ಹೇಳಿ ಕರೀತಾರೆ. ಇದು ರೋಟರಿ ಪಂಪ್. ಇದು ಒಂದು ಎಫ್ ಐ ಪಿ, ಇದು ಎಫ್ ಐ ಪಿ ಎರಡು. ಓಕೆ, ಇನ್ಲೈನ್ ಪಂಪ್ ಮತ್ತೆ ರೋಟರಿ ಪಂಪ್. ಇಲ್ಲಿ ಕಾಣ್ತಿದ್ರೆ ಇದು ಇಂಜನ್ ಹೆಡ್. ಗುಡ್. ಇದು yoke milling with star joint. ಇದು ಸ್ಟಾರ್ ಜಾಯಿಂಟ್ ಮತ್ತೆ ಯೋಕ್ ಮಿಲ್ಲಿಂಗ್ ಅಂತ ಹೇಳಿ ಎರಡು ಕರಿತೀವಿ. ಓಕೆ, ಯೋಕ್ ಮತ್ತೆ ಸ್ಟಾರ್ ಜಾಯಿಂಟ್. ಇದು ಒಂದು piston head. Okay, piston head. ಇದು ಪಿಸ್ಟನ್ ರಾಡ್ ಅಲ್ಲ, connecting rod. Okay, connecting rod. ಇವೆರಡು ವಾಲ್ವ್. ಇದು valve spring, valve and valve spring. ಇದು ಒಂದು ಕೂಲಿಂಗ್ ಸಿಸ್ಟಮ್ ಅಲ್ಲಿ ಒಂದು ಅಂದ್ವಿ ನಾವು ಸೆವೆಂಟಿ ಟೂ ಡಿಗ್ರಿ ಅಲ್ಲ, ಸೆವೆಂಟಿ ಟೂ ಡಿಗ್ರಿ ಜಾಸ್ತಿ ಹೀಟ್ ಆದ್ಮೇಲೆ ಥರ್ಮೋಸ್ಟಾಟ್ ವಾಲ್ವ್ ಇದೆ ನೋಡು, ಒಳಗಡೆ ಇರೋದು. ಇನ್ನು ಸೆವೆಂಟಿ ಟೂ ಡಿಗ್ರಿ ಅಬೋ ಏನಾಗುತ್ತೆ, ಓಪನ್ ಆಗುತ್ತೆ ಈ ವಾಲ್ವ್. ಓಪನ್ ಆಗಿ ಏನಾಗುತ್ತೆ ಅಂತಂದ್ರೆ ಬಿಸಿ ಇದನ್ನ ಕೋಲ್ಡ್ಗೆ ನೆಕ್ಸ್ಟ್ ಕಳಿಸುತ್ತೆ ಇದು ಥರ್ಮೋಸ್ಟಾಟ್ ವಾಲ್ವ್. ಇದು ಒಂದು ಬ್ಯಾನ್. ಗುಡ್. ಇದು ಏ ರೋಕರ್ ಆರ್ಮ್ಸ್ ಅಂತ ಕರಿತೀವಿ. ವಾಲ್ವ್ ಮೆಕ್ಯಾನಿಸಮ್. ಈಗ ನಾವು ಈ ವಾಲ್ವ್ ತೋರಿಸಿದೀವಿ, ಇವೆಲ್ಲ ಮೆಕ್ಯಾನಿಸಮ್ ಆಗ್ಬೇಕಂದ್ರೆ ಈ ರೋಕರ್ ಆರ್ಮ್ಸ್ ಇಂದಾನೆ ಮೇಲ್ಗಡೆ ಹಿಂಗ್ ವರ್ಕ್ ಆಗ್ತಾವೆ ಇವು. ಮೇಲೆ ಕಳ್ಸೋದು, ಮೇಲೆ ಮಾಡೋದು. Rocker arms, rocker fingers, rocker shafts with rocker springs. Okay, ಇದನ್ನ ಫುಲ್ ಟೋಟಲ್ ರೋಕರ್ ಆರ್ಮ್ಸ್ ಅಂತೀವಿ, ರೋಕರ್ ಫಿಂಗರ್ಸ್ ಇವು. ಇವು ಏನ್ ಮಾಡ್ತವೆ ಅಂತಂದ್ರೆ ವಾಲ್ ಮೆಕ್ಯಾನಿಸಮ್ ಹಿಂಗ್ ತಳ್ಳೋದು, ಹಿಂಗ್ ಮಾಡೋದು, ಹಿಂಗ್ ಮಾಡ್ತವೆ. ಒಂದು ವಾಲ್ ಒಳಗೆ ಹಾಕ್ಬೇಕಂದ್ರೆ ಹಿಂಗ್ ದಬ್ಬತ್ತೆ ಒಳಗೆ ಹೋಗುತ್ತೆ, ಮತ್ತೆ ಓಪನ್ ಆಗುತ್ತೆ. Valve mechanism, rocker arms, rocker fingers, rocker shafts with spring. ಇದು ಒಂದು ಸಿಲಿಂಡರ್ ಸ್ಲೇವ್ ಇಲ್ಲ ಸ್ಲೇವ್ ಸಿಲಿಂಡರ್. ಇದರೊಳಗಡೆ ಪಿಸ್ಟನ್ ಮೂವ್ ಆಗೋದು ಇದರೊಳಗಡೆ. ಇದು ಒಂದು ಫ್ಲೈ ವೀಲ್, ತುಂಬಾ ಅವಶ್ಯಕತೆ ಇದರ ಕೆಲಸ. Okay, fly wheel, fly fly wheel, ಹಾ ಎಫ್ ಎಲ್ ಫ್ಲೈ ವೀಲ್. ಇದು ಒಂದು ರೇಡಿಯೇಟರ್. ನಿಮ್ ಕೂಲಿಂಗ್ ಸಿಸ್ಟಮ್ ಅಲ್ಲಿ ಮೇನ್ ರೇಡಿಯೇಟರ್. ಇದು ರೇಡಿಯೇಟರ್ ಅಪ್ಪರ್, ಇದು ಲೋವರ್. ಟ್ಯಾಂಕ್ಗಳು ಸೈಡ್ ಕೊಟ್ಟಿದ್ದಾರೆ ಇದನ್ನು. ನಮ್ಮ ಗಾಡಿಗಳಲ್ಲಿ ಅಪ್ಪ ಮೇಲೆ ಇದೆ, ಇದನ್ನು ಸೈಡ್ ಕೊಟ್ಟಿರ್ತಾರೆ. ಇದು radiator cap. Okay, radiator cap ಅಲ್ಲಿ ಎರಡು ವಿಧ ಬರ್ತವೆ. ಒಂದು ಎರಡು ವಾಲ್ವ್ಗಳು ಬರ್ತವೆ, ಪಿ ವಿ ಆರ್ ಮತ್ತೆ V V R, pressure release valve ಮತ್ತೆ ವ್ಯಾಕ್ಯೂಮ್ ರಿಲೀಸ್ ವಾಲ್ವ್ ಅಂತ ಬರ್ತವೆ. ಇಲ್ಲಿ ಕಾಣ್ತಾ ಇದೆಯಲ್ಲ ಇದು, ಇದು ಕ್ರ್ಯಾಂಕ್ ಶಾಫ್ಟ್, ಇಂಜನ್ ಮುಖ್ಯವಾದ ಭಾಗ ಅದು. ಇಡೀ ಗಾಡಿ ರನ್ ಆಗೋದಕ್ಕೆ ಇದೇ ಮೇನ್ ಕಾರಣ ಕ್ರ್ಯಾಂಕ್ ಶಾಫ್ಟ್. ಓಕೆ, ಇದು ಕ್ರ್ಯಾಂಕ್ ಶಾಫ್ಟ್. ಇದು ಎಕ್ಸಾಸ್ಟ್ ಕ್ಯಾಟಲಿಟಿಕ್ ಕನ್ವರ್ಟರ್ ಅಂತ ಹೇಳಿ ಕರಿತೀವಿ ಇದಕ್ಕೆ.
Silencer.
Okay, ಇದು ಕ್ಯಾಟಲಿಟಿಕ್ ಕನ್ವರ್ಟರ್. ಇದು ಒಂದು ಬ್ರೇಕ್, ಡಿಸ್ಕ್ ಬ್ರೇಕ್ ಅಲ್ಲಿ ಇರುತ್ತೆ ಅಂತಂದಲ್ಲ, ಕ್ಯಾಲಿಬರ್ ಅಸೆಂಬ್ಲಿ, ಕ್ಯಾಲಿಬರ್ ಅಸೆಂಬ್ಲಿ ಅಂತ ಹೇಳಿ ಕರಿತೀವಿ. ಅಸೆಂಬ್ಲಿ ಇಲ್ಲಿ ಕೊಟ್ಟಿದಾರಲ್ಲ, ಇದು ಟೈಮಿಂಗ್ ವೀಲ್ ಅಂತ ಹೇಳಿ ಕರಿತೀವಿ. ಟೈಮಿಂಗ್, ಟೈಮಿಂಗ್ ಅಂತಂದ್ರೆ ಗೊತ್ತಾ? ಟೈಮಿಂಗ್ ನೆಕ್ಸ್ಟ್ ಕ್ಲಾಸ್ ಯಾವ್ದಾದ್ರು ಇದ್ದಾಗ ಹೇಳ್ತೀನಿ. ಇದು ಟೈಮಿಂಗ್ ವೀಲ್. ಓಕೆ, ಅಲ್ಲಿ ಟೈಮಿಂಗ್ ಚೈನ್ ತೋರಿಸಿದ್ವಲ್ಲ, ಆ ಚೈನ್ ಪ್ರಕಾರ ಕೆಲವೊಂದು ವೆಹಿಕಲ್ಗಳಲ್ಲಿ ಇಂಜಿನ್, ದೊಡ್ಡ ಇಂಜಿನ್ಗಳಲ್ಲಿ ವೀಲ್ ಕೊಡ್ತಾನೆ, ಸಣ್ಣ ಇಂಜಿನ್ಗಳಲ್ಲಿ ಚೈನ್ ಹಾಕ್ತಾನೆ. ಅದಕ್ಕೆ ಇದು ಟೈಮಿಂಗ್ ವೀಲ್. ಇದು fly wheel ring, fly wheel ring ಅಂತೀವಿ. ಇದು ಫ್ಲೈ ವೀಲ್ ಅಲ್ವಾ, ಇದ್ರ ಮೇಲ್ಗಡೆ ಒಂದು ರಿಂಗ್ ಐತಲ್ಲ, ಈ ರಿಂಗ್ ನ ಎಕ್ಸ್ಚೇಂಜ್ ಮಾಡೋಕೆ ಫ್ಲೈ ವೀಲ್ ರಿಂಗ್.
ಇದು ಒಂದು ಅದು ಕೇಮ್ ಶಾಫ್ಟ್, ಕ್ರ್ಯಾಂಕ್ ಶಾಫ್ಟ್, ಇದು ಕೇಮ್ ಶಾಫ್ಟ್. ಹಾ, ಕ್ರ್ಯಾಂಕ್ ಶಾಫ್ಟ್ ಪಿಸ್ಟನ್ ಇಂದ ಸ್ಟೇಟ್ ಆದ್ರೆ ಕೇಮ್ ಶಾಫ್ಟ್ ಬಾಲ್ ಮೆಕ್ಯಾನಿಸಮ್. ಇವೆರಡನ್ನು ಸೇರಿಸಿ ಟೈಮಿಂಗ್ ಸೆಟ್ ಮಾಡ್ತಾರಲ್ಲ, ಅದನ್ನೇ ಟೈಮಿಂಗ್ ಅಂತ ಹೇಳ್ತೀವಿ ನಾವು. ಕ್ರ್ಯಾಂಕ್ ಶಾಫ್ಟ್ ಮತ್ತೆ ಕೇಮ್ ಶಾಫ್ಟ್ ಇವೆರಡಕ್ಕೂ ಟೈಮಿಂಗ್ ಸೆಟ್ ಮಾಡ್ತಾರೆ. ಅದು ಇದು ಒಂದು ವೈಪರ್ ಬ್ಲೇಡ್, ವೈಪರ್ ಬ್ಲೇಡ್. ಇದು ಇಂಜನ್ ಬ್ಲಾಕ್, ಇಂಜನ್ ಬ್ಲಾಕ್. ಇದು ಇಂಜನ್ ಹೆಡ್, ಇದು ಇಂಜನ್ ಬ್ಲಾಕ್. ಇನ್ನೊಂದು ಏನಿದೆ ಇದರಲ್ಲಿ? ಆಯಿಲ್ ಸಂಪ್. ಮೂರು ಭಾಗದಲ್ಲಿ ವಿಂಗಡಣೆ ಮಾಡಿದ್ದಾರೆ ಇಂಜನ್ಗೆ, engine head, block and oil sump. Okay, ಇವು ಒಂದು ಫಿಲ್ಟರ್ಗಳು, ಏರ್ ಫಿಲ್ಟರ್. ಇದು ಒಂದು ಗೇರ್ ನಾಬ್. ನಾವು ಗೇರ್ ಹಾಕ್ತೀವಲ್ಲ ಮೇಲ್ಗಡೆ, ಅದನ್ನ ಏನಂತೀವಿ ಅಂದ್ರೆ ಗೇರ್ ನಾಬ್ ಅಂತೀವಿ. ಇಲ್ಲಿ ಕಾಣ್ತಿದಲ್ಲ ಇದು ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ? ಮೋಟರ್ ಸ್ಟಾರ್ಟ್ ಆಗುತ್ತೆ. ಮೋಟರ್ ಸ್ಟಾರ್ಟ್ ಆದ್ಮೇಲೆ ಗಾಡಿ ಸ್ಟಾರ್ಟ್ ಆಗುತ್ತೆ. ಅದೇ ಸ್ಟಾರ್ಟರ್ ಮೋಟರ್ ಇದು. ಸೆಂಟರ್ ಶಾಫ್ಟ್ ಅಂತ ಹೇಳ್ತೀವಿ, ಸೆಂಟರ್ ಶಾಫ್ಟ್ ಅಂತ ಹೇಳ್ತೀವಿ. ಇದೇನಿರುತ್ತೆ ಅಂತಂದ್ರೆ ಈ ಕಡೆ ಕ್ಲಚ್ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡುತ್ತೆ ಇದು. ಇದು ಕ್ಲಚ್ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡುತ್ತೆ, ಇದು ಗೇರ್ ಸಿಸ್ಟಮ್ ಅಲ್ಲಿ. ಎರಡು ಸೇರಿ ಸೆಂಟರ್ ಶಾಫ್ಟ್ ಅಂತ ಹೇಳ್ತೀವಿ. ಇದು ಗೇರ್ ಇದರಲ್ಲಿ ಇರುತ್ತೆ. ಈ ನಾವು ಇದು ಈ ಗೇರ್ಗಳು ಗೇರ್ ಬಾಕ್ಸ್ ಅಟ್ಯಾಚ್ ಇರುತ್ತೆ. ಇಲ್ಲಿ ಬಂದು ಕ್ಲಚ್ ಪ್ಲೇಟ್ ಅಟ್ಯಾಚ್ ಆಗಿರುತ್ತೆ. ಕ್ಲಚ್ ಪ್ಲೇಟ್ ಒಳಗಡೆ ಈ ತರದಲ್ಲಿ ಬಂದಿರುತ್ತೆ. ಈ ತರದಲ್ಲಿ ಕ್ಲಚ್ ಪ್ಲೇಟ್ ಒಳಗಡೆ ಬಂದಿರುತ್ತೆ. ಸೆಂಟರ್ ಶಾಫ್ಟ್ ಅಂತ ಹೇಳ್ತೀವಿ. ಇದು ಒಂದು ಫೋರ್ಕ್ ಅಂತ ಹೇಳ್ತೀವಿ. ಕ್ಲಚ್ ಫೋರ್ಕ್, ಫೋರ್ಕ್ ಅಲ್ಲ ಫೋರ್ಕ್, ಕ್ಲಚ್ ಫೋರ್ಕ್. ಓಕೆ, ಇದಕ್ಕೆ ಸ್ಲೇವ್ ಸಿಲಿಂಡರ್ ಅಂತ ಹೇಳ್ತೀವಿ. ಸ್ಲೇವ್ ಸಿಲಿಂಡರ್ ಕ್ಲಚ್ ಸಿಸ್ಟಮ್ ಅಲ್ಲಿ ಬರುತ್ತೆ. ಸ್ಲೇವ್ ಸಿಲಿಂಡರ್ ಕ್ಲಚ್ ಬ್ಲೇಡಿಂಗ್ ಮಾಡ್ತೀವಲ್ಲ, ಕ್ಲಚ್ ಬ್ಲೇಡಿಂಗ್ ಇದರಲ್ಲಿ ಮಾಡೋದು. ಇಲ್ಲಿ ನಿಪ್ಪಲ್ ಕೊಟ್ಟಿದ್ದಾರಲ್ಲ ಇದು, ಇಲ್ಲಿ ಕ್ಲಚ್ ಬ್ಲೇಡಿಂಗ್ ಆಗೋದು. ಇದು ಕ್ಲಚ್ ಸ್ಲೇವ್ ಸಿಲಿಂಡರ್. ಇದು ಒಂದು ರಿಲೀಸರ್ ಬೇರಿಂಗ್. ಇದು ರಿಲೀಸರ್ ಬೇರಿಂಗ್ ಅಂತ ಹೇಳ್ತೀವಿ. ಕ್ಲಚ್ ಸಿಸ್ಟಮ್ ಅಲ್ಲಿ ಮೇನ್ ಇಲ್ಲಿ ಪ್ರೆಷರ್ ಪ್ಲೇಟ್ ಇಲ್ಲ, ಪ್ರೆಷರ್ ಪ್ಲೇಟ್ ಅಲ್ಲಿ ಈ ಕಡೆ ಈ ಕಡೆ ಪ್ಲೇಟ್ ಬೀಳುತ್ತೆ. ಅದು ಕ್ಲಚ್ ರಿಲೀಸರ್ ಬೇರಿಂಗ್ ಪ್ರೆಷರ್ ಪ್ಲೇಟ್, ಕ್ಲಚ್ plate. ಇದು ಒಂದು ಪ್ರೆಷರ್ ಪ್ಲೇಟ್. ಇದು ಇದು ಪ್ರೆಷರ್ ಪ್ಲೇಟ್ ಅಂತ ಹೇಳಿ ಕರಿತೀವಿ. ಈ ಪ್ರೆಷರ್ ಪ್ಲೇಟ್ಗೆ ಒಂದು ರಿಲೀಸರ್ ಬೇರಿಂಗ್ ಇರುತ್ತೆ. ಇದು ರಿಲೀಸರ್ ಬೇರಿಂಗ್ ಇಲ್ಲಿ ಕುಂತಿರುತ್ತೆ. ಇದು clutch pressure plate, releaser bearing. ಇದು ಡಯಾಫ್ರಾಮ್ ಫಿಂಗರ್ಸ್ ಅಂತ ಹೇಳಿ ಕರಿತೀವಿ. ಈ ಒಳಗಡೆ ಇದಾವಲ್ಲ, ಇದಕ್ಕೆ ಡಯಾಫ್ರಾಮ್ ಫಿಂಗರ್ಸ್ ಅಂತ ಹೇಳಿ ಕರಿತೀವಿ. ಇದನ್ನ ಏನಂತೀವಿ? ಕ್ಲಚ್ ಡಿಸ್ಕ್ ಅಂತ ಹೇಳಿ ಕರಿತೀವಿ. ಕ್ಲಚ್ ಡಿಸ್ಕ್ ಪ್ಲೇಟು ಇದರ ಮೇಲೆ ಕುಂತಿರುತ್ತೆ. ಇಲ್ಲಿ ಈ ಕ್ಲಚ್ ಪ್ಲೇಟು ಇದರ ಮೇಲೆ ಕುಂತಿರುತ್ತೆ. ಈ ರಿಲೀಸರ್ ಬೇರಿಂಗ್ ಇಲ್ಲಿ ಇರುತ್ತೆ. ಓಕೆ, ನಾವು ಕ್ಲಚ್ ಜಾಸ್ತಿ ಫಸ್ಟ್ ಕ್ಲಚ್ ಹಿಡಿದಾಗ ಏನಾಗುತ್ತೆ? ಈ ರಿಲೀಸರ್ ಬೇರಿಂಗ್ ಡಯಾಫ್ರಾಮ್ನ ಒತ್ತುತ್ತೆ, ಮುಂದೆ ಮುಂದೆ ಪ್ರೆಸ್ ಮಾಡುತ್ತೆ. ಮುಂದೆ ಪ್ರೆಸ್ ಮಾಡಿದ ತಕ್ಷಣ ಈ ಒಳಗಡೆ ಇರೋ ಕ್ಲಚ್ ಅನ್ನ ಮುಂದೆ ತಳ್ಳುತ್ತೆ. ಯಾವುದು? ಈ ಸೆಂಟರ್ ಶಾಫ್ಟ್. ಆ ಸೆಂಟರ್ ಶಾಫ್ಟ್ ಮುಂದೆ ತಳ್ಳುತ್ತೆ. ಇದು ಕ್ಲಚ್ ಸಿಸ್ಟಮ್ ಅಲ್ಲಿ ನೆಕ್ಸ್ಟ್ ನಿಮಗೆ ಕ್ಲಾಸ್ ಮಾಡ್ತಾರೆ. ಓಕೆ, ಇದು ರಿಲೀಸರ್ ಬೇರಿಂಗ್. ಈ ರಿಲೀಸರ್ ಬೇರಿಂಗ್ ಏನೇ ಕ್ಲಚ್ ಪ್ಲೇಟ್ ಮೇಲೆ ಇರುತ್ತಲ್ಲ, ಈ ರಿಲೀಸರ್ ಬೇರಿಂಗ್ ಈ ತರದಲ್ಲಿ ಫೋರ್ಕ್ ಇರುತ್ತೆ, ಫೋರ್ಕ್ ಅಟ್ಯಾಚ್ ಇರುತ್ತೆ. ನಾವು ಯಾವಾಗ ಇದನ್ನ ಪ್ರೆಸ್ ಮಾಡ್ತೀವಿ, ಈ ಫೋರ್ಕಿಗೆ ನಮ್ಮ ಲಿವರ್ನ ತಟ್ಟ ಇದು ತಳ್ಳುತ್ತೆ. ಇದು ಹಿಂಗೆ ತಳ್ಳಿದ ತಕ್ಷಣ ಈ ರಿಲೀಸರ್ ಬೇರಿಂಗ್ ಹೋಗಿ ಡಯಾಫ್ರಾಮ್ ಡಯಾಫ್ರಾಮ್ ಫಿಂಗರ್ಸ್ಗೆ ತಳ್ಳುತ್ತೆ. ಡಯಾಫ್ರಾಮ್ ಫಿಂಗರ್ಸ್ಗೆ ತಳ್ಳಿದ ತಕ್ಷಣ ಕ್ಲಚ್ ರಿಲೀಸ್ ಆಗುತ್ತೆ. ಓಕೆ, ಇಷ್ಟು ಪಾರ್ಟ್ಸ್ಗಳು ನಿಮಗೆ ಎಕ್ಸಾಮ್ ಅಲ್ಲಿ.